ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರದ ಅಭಾವ ಇಲ್ಲವೇ ಇಲ್ಲ ರೈತರು ಆತಂಕ ಪಡಬೇಡಿ ಎಲ್ಲರಿಗೂ ಸಮರ್ಪಕ ವಿತರಣೆ ನಡೆಯುತ್ತಿದೆ ಎಂದು ಯಲಬುರ್ಗಾ ತಾಲೂಕು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಪ್ರಮೋದ್ ತುಂಬಳ್ ರೈತರಿಗೆ ತಿಳಿಸಿದ್ದಾರೆ ಕುಕನೂರು ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಮಾತೃ ಏಜೆನ್ಸಿ ಮತ್ತು ಆನಂದ್ ಏಜೆನ್ಸಿಯಿಂದ ಕೃಷಿ ಇಲಾಖೆಯ ಉಸ್ತುವಾರಿಯಲ್ಲಿ ನಡೆಯುತ್ತಿರುವ ಗೊಬ್ಬರ ವಿತರಣೆಯನ್ನು ಪರಿಶೀಲಿಸಿ ಸಹಾಯಕ ನಿರ್ದೇಶಕ ಪ್ರಮೋದ್ ತುಂಬಳ್ ಮಾತನಾಡಿ ಈಗಾಗಲೇ ಕುಕನೂರು ತಾಲೂಕಿಗೆ ಇಪ್ಪತ್ತು ಟನ್ ಯೂರಿಯಾ ಗೊಬ್ಬರ ಬಂದಿದೆ ತಾಲೂಕಿಗೆ ನಾಲ್ಕು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ ಬೇಡಿಕೆ ಇದ್ದು ಅದರಲ್ಲಿ ಎರಡು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ ಪೂರೈಕೆಯಾಗಿದೆ ಇನ್ನೂ ಮತ್ತಷ್ಟು ಗೊಬ್ಬರ ಬರಲಿದ್ದು ರೈತರು ಆತಂಕ ಪಟ್ಟುಕೊಳ್ಳುವ ಅಗತ್ಯವಿಲ್ಲ ಎಂದು ಕೃಷಿ ಎಡಿ ಪ್ರಮೋದ್ ತುಂಬಾ ತಿಳಿಸಿದ್ದಾರೆ ಅವಳಿ ತಾಲೂಕು ಬೇವೂರು ವಂಕಲಕುಂಟ ಮಂಗಳೂರು ಕುಕನೂರು ಎಲ್ಲಾ ಕಡೆ ಗೊಬ್ಬರ ಲಭ್ಯವಿದ್ದು ರೈತರು ತಮ್ಮ ಅಗತ್ಯಕ್ಕೆ ತಕ್ಕಷ್ಟು ಮಾತ್ರ ಖರೀದಿಸಿ ಎಂದು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರು ತಿಳಿಸಿದ್ದಾರೆ ಚಿತ್ರೂರು ತಾಲೂಕಲ್ಲಿ ಇಪ್ಪತ್ತು ಟನ್ ಯೂರಿಯಾ ಬಂದಿದೆ ಒಂದು ಆನಂದ್ ಜನರಲ್ ಸ್ಟೋರ್ಸು ಇನ್ನೊಂದು ಮಾತೃ ಏಜೆನ್ಸಿ ನಮ್ಮ ಇಲಾಖೆ ಸಿಬ್ಬಂದಿ ಸುಬ್ ಉಸ್ತುವಾರಿಯಲ್ಲಿ ವಿತರಣೆ ಇದೆ ಒಂದು ಈಗ ಆಲ್ರೆಡಿ ತಮ್ಗೆಲ್ಲತ್ತಿರದಂಥ ನಮ್ಮ ತಾಲೂಕಿನ ಬೇಡಿಕೆ ನಾಲ್ಕು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ ಇತ್ತು ಈಗ ಆಲ್ರೆಡಿ ಹತ್ತತ್ರ ನಮಗೆ ಮೂರು ಸಾವಿರದ ಎಂಟು ಎರಡು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ನಷ್ಟು ಪೂರೈಕೆ ಆಗಿದೆ ಇನ್ನೂ ರಸಗೊಬ್ಬರ ಬರ್ತಾ ಇದೆ ನಾಳೆನೂ ಬರ್ತಾ ಇದೆ ನಾಡಿದ್ದು ಬರ್ತಾ ಇದೆ ಹಾಗಾಗಿ ಯಾರೂ ರೈತರು ಆತಂಕ ಪಟ್ಕೊಬಿಟ್ಟೆ ಏನು ಬರುತ್ತೆ ಅವಶ್ಯಕತೆ ಇದ್ರೆ ಮಾತ್ರ ಒಯ್ಯ್ರಿ ದಯಮಾಡಿ ಅವಶ್ಯಕತೆ ಇಲ್ಲ ಅಂತಂದ್ರೆ ಒಯ್ಯಕ್ಕೆ ಹೋಗ್ಬಿಟ್ರಿ ಒಯ್ದು ಮತ್ತು ಬೆಳೆ ಬೆಳೆಗೆ ಬೇಕಂತ ಒಂದು ನೀವು ಶೇಖರಣೆ ಮಾಡಿಬಿಡ್ರಿ ಅದು ಬರುತ್ತೆ ಹಂತ ಹಂತವಾಗಿ ಬರ್ತಾ ಇದೆ ಇವಾಗ ನೀವು ಆಲ್ರೆಡಿ ನೋಡ್ತಾ ಇರ್ಬೋದು ಅಂತ ಆಕಾರ ಇಲ್ಲ ನೀವು ಇಲ್ಲೇ ನೋಡ್ಬೋದು ಇವಾಗ ಇವತ್ತು ಎಷ್ಟು ಜನ ನಿಂತ್ಕೊಂಡಿರ್ತಾರೆ ಪಳೆ ಸರ್ದಿಯಲ್ಲಿ ಅವ್ರಿಗೆಲ್ಲರಿಗೂ ಒಬ್ಬರೂ ಸಿಗುತ್ತೆ ಇವತ್ತು ಇಲ್ಲಿ ಎರಡು ನೂರ ಇಪ್ಪತ್ತು ಬ್ಯಾಗ್ ಬಂದಿತ್ತು ಇನ್ನೊಂದು ಮಾತೃ ಏಜೆನ್ಸಿ ಅಂತ ಬಂದಿದೆ ಆನಂದ್ ಏಜೆ ಆನಂದ್ ಜನರಲ್ ಅವ್ರಿಗೂ ಎರಡು ನೂರ ಇಪ್ಪತ್ತು ಬ್ಯಾಗ್ ಬಂದಿದೆ ಹಿಂಗೆ ಯಲ್ಬುರ್ಗಾದಲ್ಲೂ ಬಂದಿದೆ ಹಿಂಗೆ ಬೇವೂರು ಬಂದಿದೆ ಹಿರಿಯ ಬಂದಿದೆ ಹೋಗಿದ್ದಾರೆ ಅಲ್ಲಿ ಏನೋ ಏನೋ ಸಮಾಜ ಹಂಗಾಗಿ ಏನಿಲ್ಲ ಯೂರಿಯಾ ಗೊಬ್ಬರ ಬರ್ತಾ ಇದೆ ದಯಮಾಡಿ ನಮ್ಮ ರೈತರೆಲ್ಲ ಸಹಕಾರ ಕೊಟ್ಟು ಖರೀದಿ ಮಾಡಬೇಕಂತ ಈ ಮೂಲಕ ತಮ್ಮ ತಮ್ಮ ಮಾಧ್ಯಮದ ಮೂಲಕ ವಿನಂತಿ ಮಾಡ್ತಾರೆ